ತುಂಬ ತುಂಬ ಚೆನ್ನಾಗಿದೆ, ತುಂಬ ಹ್ಯೂಮರಸ್ ಆಗಿದೆ, ಒಂಥರ ಹೊಸದು ಅನ್ನಿಸ್ತಾ ಇದೆ ಕಾಮಿಡಿ ಟೈಮಿಂಗ್ಸು ಮತ್ತೊಂದು ಮತ್ತೊಂದೆಲ್ಲ. ಅಜಯ್ ಬಂದು he done very good job. After that Kapikad ಅವರ ದೊಡ್ಡ ಫ್ಯಾನ್ಸ್ಗಳು ನಾವು.
Shobharaj,
ಅವರ ಡೈರೆಕ್ಷನಲ್ಲಿ ಹ್ಯೂಮರಸ್ ಅದು ತುಂಬ ಕ್ಯಾಚಿ ಆಗಿದೆ, ಅಂದರೆ ನೋಡಿಸ್ಕೊಳ್ತಾ ಹೋಗುತ್ತೆ ಸಿನಿಮಾ. ನಾನು ಎಂಜಾಯ್ ಮಾಡಿದೆ. ನನಗೆ ಅಜಯ್ ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು. ಮತ್ತು ದುಬೈ ಅನ್ನೋದು ಎಲ್ಲರ ಕನಸು, ಅದು ಇಂಡಿಯಾದಲ್ಲಿರೋರಾಗಲಿ ಪ್ರಪಂಚದಲ್ಲಿರೋ ಒಂದ್ಸತಿ ದುಬೈಗೆ ಹೋಗಬೇಕು, ಏನೇನೋ ಆಸೆಗಳಿರ್ತದೆ ಯಂಗ್ಸ್ಟರ್ಸಲ್ಲಿ. ಸೊ ಆಸೆ ಈತ ಹೋಗ್ತಾರ ಹೋಗಲ್ವಾ, ಇದ್ರ ನಡುವೆ ನಡೆಯುವಂಥ ಒಂದು ಜುಗಲ್ಬಂದಿ, ರಿಯಲ್ ಲೈಫಲ್ಲಿ ನಡೆಯುವಂಥ ಸ್ಕ್ರೀನ್ ಪ್ಲೇ ಆಲ್ವೇಸ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು Shobharaj is a fantastic actor.
Shobharaj
ಇನ್ನು ಅಜಯ್ ಬಂದು ನನಗೆ ಯಾಕೋ ಇಷ್ಟ ಆಗ್ತಾರೆ ಅಂತ ಅನ್ನಿಸ್ತು ನನಗೆ.
ಮಂಗಳೂರಿನ ತುಂಬ ನಟರು,
ವೈ ಅನ್ನೋದು ನನಗೆ ಕಾರಣ ಗೊತ್ತಿಲ್ಲ. ಫಸ್ಟ್ ಮೂವಿ ನಾನು ನೋಡ್ತಾ ಇರೋದು ಅವ್ರದ್ದು.
ವೆರಿ ಇನ್ನೋಸೆಂಟ್
ಒಂದು innocent face, bubbly bubbly face, and he did expressions ತುಂಬ ಚೆನ್ನಾಗಿ ಮಾಡಿದ್ದಾರೆ.
very innocent, prompt prompt.
ಸೊ ಒಳ್ಳೇದಾಗಲಿ ಅವ್ರಿಗೆ ಅಂತ ಬಯಸ್ತೀನಿ.
ಇಡೀ ತಂಡ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದಾರೆ. ಆ, ಹೊಸ ಹೊಸ ಸಿನಿಮಾಗಳಿಗೆ, ಹೊಸ ಹೊಸ ತಂಡಗಳಿಗೆ ಎಲ್ಲರೂ ಪ್ರೋತ್ಸಾಹ ಕೊಡಿ. ಒಂದು ಮಂಗಳೂರಿನ ಸೊಗಡಿದೆ, ಟಿಂಟ್ ಇದೆ, ಟಿಂಟ್ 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 ಚೆನ್ನಾಗಿದೆ, ಚೆನ್ನಾಗಿದೆ.
ಯಾ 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 ಚೆನ್ನಾಗಿದೆ. ನಮ್ಮದೇ ಕನ್ನಡ ಅದು, ಮಂಗಳೂರು ಕನ್ನಡ ನಮ್ಮದೇ, ಕನ್ನಡ ನಮ್ಮದು.
ಕ- ಕನ್ನಡವೇ ನಮ್ಮದು.
ಸೊ ನಮ್ಮ ಜನ ಅವರೆಲ್ಲ. ಸೊ ಭಾರಿ ಸಂತೋಷ ಆಯ್ತು ನನಗೆ. There is a super
ಕೆಲವ್ರದಂತೂ ತುಂಬ typical timings ಇದೆ ಸಿನಿಮಾದಲ್ಲಿ. ಎಲ್ಲ ನಟರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ನಿರ್ದೇಶಕರು ಚೆನ್ನಾಗಿ ಆ್ಯಕ್ಟ್ ಮಾ ಡೈರೆಕ್ಟ್ ಮಾಡಿದ್ದಾರೆ.
yeah.
ನಿಮ್ಗೆ ಒಳ್ಳೇದಾಗಲಿ ಪೃಥ್ವಿ, ತುಂಬ ಒಳ್ಳೇದಾಗಲಿ.
Thank you, thank you so much.
ಶೋಭರಾಜ್ ನಮ್ಮ ನಮ್ಮ ಪ್ರೊಡಕ್ಷನಲ್ಲಿ ಎಷ್ಟೋ ಸಲ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಒಳ್ಳೆ ನಟ. ಎಲ್ಲರಿಗೂ ಒಳ್ಳೇದಾಗಲಿ, ಹೀರೋಯಿನ್ಗೂ ಒಳ್ಳೇದಾಗಲಿ, ಇಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲರಿಗೂ ಒಳ್ಳೇದಾಗಲಿ, ಹಣ ಹಾಕಿರೋರ್ಗೆ ಹಣ ವಾಪಸ್ ಬರಲಿ, ದೇವ್ರು ಒಳ್ಳೇದು ಮಾಡಲಿ. Thank you, thank you. ಎಲ್ಲರೂ ಬ್ಲೆಸ್ ಮಾಡಿ, ಒಳ್ಳೇದಾಗಲಿ.
ಪುರುಷೋತ್ತಮನ ಪ್ರಸಂಗ ನಮಗೆ ಜೋರಾಗ ಓಕೆ.
ಮಾತಾಡಿ ಸರ್. ಪಾಪ್ಕಾರ್ನು ಪೆಪ್ಸಿ ಎಲ್ಲ ಕೊಡಿಸಿದ್ದೀವಿ, ಎಲ್ಲ ಮಾತಾಡಿ.
ಪುರುಷೋತ್ತಮನ ಪುರುಷೋತ್ತಮನ ಪ್ರಸಂಗ ನಮಗೆ ಬೇರೆ ಒಂದು ಪ್ರಾಂತ್ಯಕ್ಕೆ ಮತ್ತು ಬೇರೆ ಒಂದು ಸೊಗಡಿಗೆ ಕರ್ಕೊಂಡು ಹೋಗುವಂಥ ಒಂದು ಸಿನಿಮಾ. ಅದಕ್ಕೆ ಈ ಟೀಮೇ ಸಾಕ್ಷಿ. ಈ ಸಿನಿಮಾದ ನಿರ್ದೇಶಕರು ದೇವದಾಸ್ ಕಪ್ಪಿಕಾಡ್ ಅವರ ದಿಗ್ದರ್ಶನದಲ್ಲಿ ಆಗ್ತಾ ಇರುವಂಥದ್ದು. ಆಮೇಲೆ ಈ ಹುಡುಗನ ಬಗ್ಗೆ ನಾನು ಹೇಳಲೇಬೇಕು. ಆ್ಯಕ್ಚುಲಿ ಎಷ್ಟು ಸಟಲ್ಡಾಗಿ ಮೊದಲನೇ ಸಿನಿಮಾದಲ್ಲೇ ಅಷ್ಟು ಮೆಚೂರ್ಡಾಗಿ ಆ ಪಾತ್ರವನ್ನು ಅರ್ಥ ಮಾಡಿಕೊಂಡು, ಯಾಕಂದರೆ ನೀವು ನೀವು ಇಲ್ಲಿಯವರು, ನಿಮ್ಮ ಬೆಂಗಳೂರು ನೋಡಿ, ಅವರು ಬೆಂಗಳೂರಿನವರು, ಮಂಗಳೂರಿನ ಕನ್ನಡವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾತಾಡಿದ್ದಾರೆ.
Bangalore.
ಈ ಇಡೀ ತಂಡ ನಮ್ಮನ್ನು ಆ ಪ್ರಾಂತ್ಯಕ್ಕೆ ಕರ್ಕೊಂಡು ಹೋಗೋದ್ರಲ್ಲಿ ಯಶಸ್ವಿಯಾಗಿದೆ. ಒಂದು ಫೀಲ್ ಗುಡ್ ಫಿಲಮ್ ಎಲ್ಲರ ಪಾತ್ರದ ವಿಚಾರವಾಗ್ಲೂ ಕೂಡ. ಆ್ಯಂಡ್ ಈ ಸಿನಿಮಾದ ನಿರ್ಮಾಪಕರುಗಳೇ ನಾನು ಖಂಡಿತವಾಗ್ಲೂ ಅವರನ್ನು ನಾನು ಮೆಚ್ಕೊಳ್ಳೇಬೇಕು. ಯಾಕಂತಂದರೆ ತಮ್ಮ ಮಗನ್ನ ಈ ಥರದ ಒಂದು ಪ್ರಯತ್ನ ಇದೆ. ಯಾಕಂತಂತಂದರೆ ಒಂದು ಪ್ರಾಂತ್ಯವನ್ನು ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಅಲ್ಲಿ ಭಾಷೆ ಆಗುತ್ತೆ, ಮತ್ತು ಅಲ್ಲಿಯ ಸ್ಲ್ಯಾಂಗ್ ಬರ್ತದೆ. ಸೊ ಇದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಮಾಡಿರುವಂಥ ಸಿನಿಮಾ. ಆ್ಯಂಡ್ ಭಾಳಷ್ಟು ವಿಚಾರಗಳು ನಮಗೆ ಗೊತ್ತಿರಲಿಲ್ಲ. ಎಸ್ಪೆಷಲಿ ಈ ದುಬೈಗೆ ಹೋಗುವಂಥ ಒಂದು ಮ್ಯಾಟ್ರ್ ಆಗಲಿ, ಏನೇನಾಗುತ್ತೆ ಅಂತ ಅನ್ನುವಂಥದ್ದು ಯಾರು ಇಷ್ಟು ಕಷ್ಟ ನಮಗೆ ಭಾಳ ಸುಲಭ ಅಂತ ಅನ್ಕೊಳ್ತೀವಿ ನಾವು, ಬಟ್ ಅದಲ್ಲ. ಅದು ಅಲ್ಲಿ ಏನೇನು ಫ್ರಾಡ್ಗಳಾಗುತ್ತೆ ಅಂತ ಅನ್ನೋವಂಥದ್ರ ವಿಚಾರವಾಗಿ ತುಂಬ ಚೆನ್ನಾಗಿರೋವಂಥ ಒಂದು ಟ್ರಾವೆಲ್ಲು ಮೆಸೇಜ್ ಹೇಳುತ್ತೆ, ಫನ್ ಇದೆ, ಫ್ಯಾಮಿಲಿ ಸಿನಿಮಾ. ಖಂಡಿತವಾಗಲೂ ಈ ಥರದ ಒಂದು ಹೊಸ ಯುವಕರಿಗೆ, ಹೊಸ ಪ್ರತಿಭೆಗಳಿಗೆ ಇತ್ತೀಚಿನ ದಿವಸಗಳಲ್ಲಿ ಕನ್ನಡಾಭಿಮಾನಿಗಳು ಬೆನ್ನು ತಟ್ಟಿದ್ದಾರೆ. ಆ ಆ ಸಾಲಿನಲ್ಲಿ ಈ ಥರದೊಂದು ಸಿನಿಮಾ, ಈ ಸಿನಿಮಾ ಸೇರಲಿ ಅಂತ ಅನ್ನುವಂಥದ್ದು ನನಗೆ. ಮತ್ತು ಈ ತಂಡ ಮತ್ತೆ ಮತ್ತೆ ಸಿನಿಮಾ ಮಾಡ್ತಾ ಇರಲಿ, ಯಶಸ್ವಿ ಸಿನಿಮಾ ಮಾಡ್ತಾ ಇರಲಿ ಅಂತ ಅನ್ನುವಂಥದ್ದು ನನ್ನ ಕೋರಿಕೆ. All the best to the entire team of Prasanga. Thank you. ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಭಯ್ ಚಂದ್ರು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಪುರುಷೋತ್ತಮ Purushothama Prasanga ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಸ್ನೇಹಿತರಾದ ಅಜಯ್ ಪೃಥ್ವಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸು. ಹೊಸಬ್ರು ಅಂತ ಗೊತ್ತಾಗಲ್ಲ, ಅಂದರೆ ಲೈಕ್ is debut movie ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಡೈರೆಕ್ಟರ್ಸ್ ಅವರು ಕೂಡ ಲೈಕ್ ಫಸ್ಟಿಂದ ಲಾಸ್ಟ್ವರೆಗೂ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಸ್ಕ್ರೀನ್ ಮೇಲೆ. ಲೈಕ್ ಒಬ್ಬ ವ್ಯಕ್ತಿ ಆ ಒಂದು ಹೊರದೇಶಕ್ಕೆ ಹೋಗಿ ಏನೋ ಒಂದು ಸಂಪಾದನೆ ಮಾಡಬೇಕು ಅಂತಂದರೆ ಏನೇನೆಲ್ಲ ಒಂದು ತ್ಯಾಗ ಮಾಡಬೇಕು, ಅಥವಾ ಅವ್ನು ಏನೇನೆಲ್ಲ ಲೈಕ್ ಲೈಕ್ ಅವನ ಜೀವನದಲ್ಲಿ ಎಷ್ಟೆಲ್ಲ ಅವನು ಲೈಕ್ ಸರ್ಕಸ್ ನೋಡ್ತಾನೆ, ಇದೆಲ್ಲ ತುಂಬ ರೀ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಡೈರೆಕ್ಟರ್ ಸರ್ ಪ್ರೆಸೆಂಟ್ ಮಾಡಿದ್ದಾರೆ. And all the best team, ಒಳ್ಳೇದಾಗಲಿ. ಹೀರೋಯಿನ್ ಮೇಡಮ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. So overall all the all the best to ಟೀಮ್ಗೆ ಆ್ಯಂಡ್ ಒಳ್ಳೇದಾಗಲಿ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಸಿನಿಮಾಗೆ ಬಂದು, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊಂತೀನಿ. Thank you.
First of all, congratulation, good work, good work. Centre ಹೋದ್ರೆ ಕಾಣಿಸ್ತಾರೆ. ಹಾಯ್, ಎಲ್ರಿಗೂ ನಮಸ್ಕಾರ. ಪುರುಷೋತ್ತಮನ ಪ್ರಸಂಗ. ಬೇಸಿಕಲಿ ನಾನು ಮಂಗಳೂರಿನವರು, ನಿರ್ದೇಶಕರು ಮಂಗಳೂರಿನವರು, ಮತ್ತು ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು I think ಮಂಗಳೂರಿನವರು ಈ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಅದ್ರ ಜೊತೆಲಿ ಮಂಗಳೂರು ಭಾಷೆ ಬೇರೆ ಇದೆ. ಆ, ಈ ಭಾಷೆಯ ಚಂದ ಏನು ಅಂತ ಹೇಳಿದ್ರೆ, ಒಂದು ಸಿನಿಮಾನ ಹಾಸ್ಯ ರೂಪದಲ್ಲಿ ಹೇಳಿ ಹೇಳಿ ಕೊನೆಗೆ ಖಂಡಿತವಾಗ್ಲೂ ಅದು ಮನಸ್ಸಿಗೆ ನಾಟೋ ಥರ ಆಗೋಯ್ತು ನನಗೆ. ಅಷ್ಟು ಒಳ್ಳೆ ಕಥೆ ಇದೆ. ಡೈರೆಕ್ಟರು ತುಂಬ ಅದ್ಭುತವಾಗಿ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. Music part is very good. Editor ನಮ್ಮ ಫ್ರೆಂಡೇ ಇದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖುಷಿಯಾಗಿರೋದು ಪೃಥ್ವಿ, ಅಜಯ್ ಪೃಥ್ವಿ ಇವ್ರ ಪರ್ಫಾರ್ಮೆನ್ಸ್ ನೋಡಿ ನನಗೆ ಹ್ಯಾಟ್ಸ್ ಆಫ್ ಅಂತ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ, ಫಸ್ಟ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರಲಿಲ್ಲ. ನಮ್ಮ ಒಳಗಡೆ ನಮ್ಮ ವಟಾರದ ಒಬ್ಬ ಹುಡುಗನೇ ಈ ಪಾತ್ರವಾಗಿದ್ದಾನೆ ಅಂತ ಅನಿಸುತ್ತೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಎಲ್ಲ ಯಂಗ್ಸ್ಟರ್ಸಿಗೆ ಒಂದಿರುತ್ತೆ, ದುಬಾಯಲ್ಲಿ ಏನೋ ಹೋಗ್ಬಾಡು ಮಾಡ್ತೀನಿ ಅಂತ. ಆ ಒಂದು ಮೆಸೇಜ್ ನನಗೆ ಭಾಳ ಇಷ್ಟ ಆಯಿತು. ನಾವು ದುಬೈಗೆ ಹೋಗಿ ಬರೋಣ, ಬಟ್ ನಮ್ಮ ಉದ್ಯೋಗ ಏನಿದ್ರು ನಾವು ಇಲ್ಲೇ ನಮ್ಮ ನಮ್ಮ ನೆಲದಲ್ಲೇ ಮಾಡೋಣ ಅಂತ ಅನ್ನೋ message is very good and ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಇದನ್ನು ಚಿತ್ರಮಂದಿರದಲ್ಲಿ ನೋಡಿ.
ಒಂದನೇ ತಾರೀಕಿಗೆ ಇದು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಿನಿಮಾದಲ್ಲಿ ನೋಡಿ. ನೀವು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. And I wish you all the best.
Thank you sir.
All the best.